ಮೇಲೆ ಅಲಿಗೇಷನ್ಸ್ ಮಾಡ್ತಾರೆ. ಏನಂತ ಹೇಳಿದ್ರೆ, ಇವಾಗ ಬ್ಲಡ್ ಟೆಸ್ಟ್ಗೆ ಕೆಮಿಕಲ್ಸ್ ಇದ್ರೆ ನಾವು ಮಾಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂತಾನೆ ಹೇಳ್ತೀನಿ ನಾನು. ಸೊ ಇಲ್ಲ ಅಂದಾಗ ಯಾಕೆ ನೀವು ಹಾಸ್ಪಿಟಲ್ ಇಟ್ಕೊಂಡಿದ್ದೀರಾ, ಬಾಗ್ಲು ಹಾಕೊಂಡು ಹೋಗಿ, ಬಾಗ್ಲು ಮುಚ್ಕೊಂಡು ಹೋಗಿ, ನಮ್ಮ ಮೇಲೆ ರೋಪಗಳು ಹಾಕ್ತಾರೆ ಸರ್. ಅವರು ನಮ್ಗೆ ಸಹಕಾರ ಕೊಟ್ರೆ ಅಲ್ಲ ನಾವಿಲ್ಲಿ ಡ್ಯೂಟಿ ಮಾಡ್ಲಿಕ್ಕೆ ಸಾಧ್ಯ ಆಗೋದು.
ಅಂದ್ರೆ ಈಗ ಕೆಮಿಕಲ್ಸ್ ಎಲ್ಲ
ಗೌರ್ಮೆಂಟ್ ಇಂದ ಸಪ್ಲೈ ಬರುತ್ತೆ ನಮಗೆ. ಆಗೋದ್ಮೇಲೆ ಮತ್ತೆ ಗೌರ್ಮೆಂಟ್ ಇಂದ ಸಪ್ಲೈ ಬರೋದಂತ ನಾವು ವೇಟ್ ಮಾಡ್ಬೇಕಿರತ್ತೆ ಅಲ್ವಾ? ಆ ಟೈಮಲ್ಲಿ
ಇವಾಗ ಏನಮ್ಮ?
ನಮ್ಮ ಸಪ್ಲೈ ಕೊಡೋ ತನಕ ನಾನು ವೇಟ್ ಮಾಡ್ಬೇಕಿರುತ್ತೆ ಸರ್. ಅದಿಲ್ಲದೆ ಇರುವಾಗ ಈ ತರ ಈ ಟೆಸ್ಟ್ ಇಲ್ಲ ಇವತ್ತು ಅಂತ ಹೇಳಿದ್ರೆ, ಅವಾಗ ಮಾಡಿದ್ರಿ, ಇವಾಗ ಮಾಡ್ಲಿಲ್ಲ, ಯಾಕೆ ಮಾಡಲ್ಲ?
ಇವಾಗ ಇಲ್ಲಿ ಕೆಮಿಕಲ್ಸ್ ಇಲ್ವಾ?
ಇವಾಗಿಲ್ಲ ಸರ್, ಇವಾಗ ಖಾಲಿ ಆಗಿದೆ, ಇನ್ನು ಬರ್ಬೇಕು, ಬಂದಿಲ್ಲ.
ಅಲ್ಲ, ಆಗೋದಕ್ಕೆ ಮುಂಚೆನೆ
ಸರ್, ಇಂಡೆಂಟ್ ಹಾಕಿದ್ರು ಎಲ್ಲರಿಗೂ ಬಂದಾಗೇನೆ ಇದು ಮಾಡೋದು.
ಅಡ್ಮಿನಿಸ್ಟ್ರೇಟಿವ್ పవర్ లేదేమే? ఆయా పవర్ లేకనే you can exercise కదా, కదా? చేయొచ్చు. If anything requires, you can straight, they have to intimate THO and a copy to you also. They have to make it a practice. ఇప్పుడు ఏమన్నా ఒక ఇండెంట్ వేస్తే వాళ్ళు along with DHO, copy to DHOకి ఏమను, you make it in the whole of the district. That is my advice. So యాడ తక్కువ లేవు కదా ఇప్పుడు, as it is. తక్కువ అనే ప్రశ్న లేదు. తక్కువ అనే, ఉండపు నిమిషం, తక్కువ అనే ప్రశ్న ఉంటే వాళ్ళకి మెడికల్ ఆఫీసర్ పనిష్మెంట్ ఇస్తావు THOకి. ಏನಪ್ಪಾ ಡಾಕ್ಟ್ರೇ? ఏయ్, ఇది రావు ఇది. ಇವಾಗ ಯಾವುದೇ ಪರಿಸ್ಥಿತಿಯಲ್ಲಿ ಯಾವುದು ಕೂಡ ಅಂದ್ರೆ ನಿಮಗೆ ನಮ್ಮ ಡಾಕ್ಟರ್ಸ್ ನಾಲಾಯಕು, ನಮ್ಮ ಡಿಪಾರ್ಟ್ಮೆಂಟ್ ನಾಲಾಯಕು ಅಂತ ಹೇಳ್ತಾರೆ ನಿಮ್ಮ DHO. ಅಷ್ಟು ಟೋಟಲ್ 100% ನಾವು ಪ್ರೊವೈಡ್ ಮಾಡಿದ್ದೇವೆ, ಇನ್ಕ್ಲೂಡಿಂಗ್ ಅವರ್ ಕೆಮಿಕಲ್. ತಗೊಳ್ಳದೆ ಇರೋದು ಇವರ ಅಮಾಯಕತ್ವ ಅಲ್ವಾ? ಇವಾಗ THO ಆಗಲಿ, ನೀನಾಗಲಿ, ಯಾರೇ ಆಗಲಿ, ಇಲ್ಲ ಅಂತ ಹೇಳುವಂಗಿಲ್ಲ. ಪ್ರತಿಯೊಂದು ಮೆಡಿಸಿನ್ನು ಇಲ್ಲಿ ಸಿಗಬೇಕು ಅಂತ ಒಂದು ವ್ಯವಹಾರವನ್ನು ಮಾಡಿದ್ದಾರೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್. ಇಲ್ಲ ಅಂತ ಹೇಳ್ಬಾರ್ದು ಯಾವುದು. ಇಲ್ಲ ಅಂತಂದ್ರೆ ನನಗೆ ಹೇಳಿ. ಫ್ರಮ್ here onwards ನಾನು ಹೇಳ್ತಾ ಇದ್ದೇನೆ, ಯಾವುದು ಇಲ್ಲ ಅಂತ ಬರ್ಕೊಡೋ ಪ್ರಶ್ನೆನೇ ಇಲ್ಲ ಇಲ್ಲಿ ಹಾಸ್ಪಿಟ್ಲ್ಗೆ, ಮೆಡಿಕಲ್ ಸ್ಟೋರ್ಗೆ.
ಈ ಸಮಸ್ಯೆಗಳೆಲ್ಲ ಬಗೆಹರಿಸಬೇಕು ಅಂತ ನೋಡ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೇನೆ ಹಾಸ್ಪಿಟ್ಲಿಗೆ. ನಾನು I informed all the problems. ಇವ್ರಿಗೆ DHOಗೆ ಹೇಳಿದ್ದೇನೆ. ಅವರು ನಾಳೆ ಬಹುಶಃ he make a visit tomorrow. ಅರ್ಥ ಆಯ್ತಾ? ಎಲ್ಲ ಪ್ರಾಬ್ಲಮ್ಸು ಕೂಡ ಸಾಲ್ವ್ ಮಾಡಬೇಕು ಅಂತ ಅವ್ರಿಗೆ ಹೇಳಿದ್ದೇನೆ. ನಾನು ಇನಿಷಿಯೇಟ್ ತಗೊಳ್ತೇನೆ. ನಾನು ಮೈಂಡಲ್ಲಿ ಇಟ್ಕೊಂಡು ಇಮಿಡಿಯೇಟ್ ಆಗಿ ಎಲ್ಲ ಪ್ರಾಬ್ಲಮ್ಸ್ ಸಾಲ್ವ್ ಮಾಡಿಸ್ತೇನೆ. ಈ ಏನೇನು ಪ್ರಾಬ್ಲಮ್ಸ್ ಇದೆ ಸಿಸ್ಟರ್ಸ್ ಹೇಳಿದ್ದು ಮತ್ತೆ ಇಲ್ಲಿ ನೋಡಿದ್ದು,
ಬಂದಾಗ ಡಿಮ್ಯಾಂಡ್ಸ್ ಎಲ್ಲ ನೀವು ನೋಟಿಫೈ ಮಾಡಿಕೊಡಿ.
ಕ್ಲೀನ್ಲಿನೆಸ್ಸು, ಜನರಿಗೆ ಏನು ಸಮಸ್ಯೆ ಇಲ್ದಂಗೆ ಮಾಡೋದಕ್ಕೆ ನಾನು ಸರ್ವ ಪ್ರಯತ್ನ ಮಾಡ್ತೇನೆ, ಮಾಡ್ತೇನೆ.
ಸರ್, ಹಾಗೆ ಹಾಸ್ಪಿಟಲ್ ಜಾಗ ಬಂದಿದೆ ಸರ್.
ನಿಮಿಷ ಇರು. ಇವಾಗ ಹಾಸ್ಪಿಟಲ್ ನಾನು ನೋಡಿದೆ. ಇದು 4 ಎಕರೆ ವಿಸ್ತೀರ್ಣದಲ್ಲಿ ಈ ಒಂದು ಹಾಸ್ಪಿಟ್ಲು ಇದೆ ಜಾಗ, ನಮ್ಮ ಸರ್ಕಾರಿ ಹಾಸ್ಪಿಟ್ಲು ಜಾಗ. ಅದರಲ್ಲಿ ಕೆಲವರು ಒತ್ತುವರಿ ಮಾಡಿಕೊಂಡು ಈಗಾಗಲೇ ಅತಿಕ್ರಮಿಸಿಕೊಂಡಿದ್ದಾರೆ. ಅದನ್ನು ನಮ್ಮ PDO ಮತ್ತು ನಮ್ಮ RIO ಅವರು ಸಹಕರಿಸ್ತಾರೆ. ಬಂದು ಇಮಿಡಿಯೇಟ್ ಆಗಿ ನನಗೆ ಮತ್ತೆ ನನ್ನ ಹತ್ರ ಡಿಸ್ಕಸ್ ಮಾಡಿ ಮತ್ತೆ DHOಗೂ ನಾಳೆ ಭೇಟಿ ಮಾಡ್ತಾರೆ ಅವ್ರು ಬಂದಾಗ. ಆ ಸಂದರ್ಭದಲ್ಲಿ ಎಲ್ಲ ತಿಳ್ಕೊಂಡು ಅದನ್ನ ಆದಷ್ಟು ಬೇಗ ಎವಿಕ್ಷನ್ ಮಾಡೋದಕ್ಕೆ ನೀವು ವಿಶೇಷವಾಗಿ ಸಾರ್ವಜನಿಕರನ್ನ.